ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ನ ಈ ಒಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಒಂದು ಪ್ರೋಮೋವನ್ನು ಬಿಡುಗಡೆ ಮಾಡಿದ್ದಾರೆ. ಈ ಪ್ರೋಮೋದಲ್ಲಿ ಏನು ಇದೆ ಅಂತ ನೋಡ್ಕೊಂಡು ಬರೋಣ. ಕಿಚ್ಚ ಸುದೀಪ್ ಸರ್ ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ರಜತ್ ಮತ್ತು ಧನರಾಜ್ರವರಿಗೆ ಸರಿಯಾದ ಪಾಠವನ್ನೇ ಕಲಿಸುತ್ತಿದ್ದಾರೆ ಅಂತ ಹೇಳ್ಬೋದು. ಹಾಗೆಯೇ ಏನೆಲ್ಲ ಹೇಳಿದ್ದಾರೆ ಅಂತ ಈ ವಿಡಿಯೋದಲ್ಲಿ ಫುಲ್ಲಾಗಿ ಹೇಳ್ತೀನಿ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನರಾಜ್ ಮತ್ತು ರಜತ್ ರವರಿಗೆ ಏನೆಲ್ಲ ಕಿಚ್ಚ ಸುದೀಪ್ರು ಹೇಳಿದ್ರು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಧನರಾಜ್ ಮತ್ತು ರಜತ್, ನೀವು ಹುಲಿ ಸಿಂಹ ಆಗೋಕ್ಕೆ ಬಿಗ್ ಬಾಸ್ ಮನೆಗೆ ಹೋಗಿದ್ದೀರಾ, ಇಲ್ಲ ನೀವು ಮನುಷ್ಯರಾಗಿದ್ದೀರಾ ಅಂತ ಒಂದು ಮಾತನ್ನು ಹೇಳ್ತಾರೆ. ಜಗಳ ಮಾಡೋ ಅವಶ್ಯಕತೆ ಏನಿತ್ತು, ಕೆನ್ನೆ ಮುಟ್ಟಿ ಪ್ರವೋಕ್ ಮಾಡೋ ಅವಶ್ಯಕತೆ ಏನಿತ್ತು ಧನರಾಜ್ರವರೇ ಅಂತ ಕೇಳ್ತಾರೆ. ನಾಲ್ಗೆ ಮೇಲೆ ನಿಗಾ ಇಟ್ಕೊಂಡು ಮಾತಾಡಿ ರಜತ್ ರವರೇ, ಯಾಕೆ ಈ ಥರ ಮಾತನಾಡ್ತೀರಾ ಅಂತ ಹೇಳ್ತಾರೆ. ಅದಕ್ಕೆ ರಜತ್ ರವರು, ಸರ್ ನಾವು ಆ ರೀತಿ ಕೆಟ್ಟ ಪದಗಳನ್ನು ಯೂಸ್ ಮಾಡಿ ಮಾತನಾಡಿಲ್ಲ ಸರ್ ಅಂತ ಹೇಳ್ತಾರೆ. ಈ ಮಾತಿಗೆ ಸಿಟ್ಟು ಮಾಡಿಕೊಂಡ ಕಿಚ್ಚ ಸುದೀಪ್ ಸರ್ ಅವರು ರಜತ್ ರವರಿಗೆ, ನೀವು ಕೆಟ್ಟ ಪದಗಳನ್ನು ಯೂಸ್ ಮಾಡಿದ್ದೀರಿ, ಹಾಗಾದರೆ ಕೆಟ್ಟ ಪದಗಳು ಯೂಸ್ ಮಾಡೋದು ಅಂದರೆ ಏನು ಸರ್, ಹೇಳಿ ಸರ್, ನಾನು ಬುಕ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾರೆ. ಬಿಗ್ ಬಾಸ್ ಮನೆಯವರು ನಿಮಗೆ ಐದು ನಿಮಿಷ ಜಗಳ ಮಾಡಲು ಅವಕಾಶ ಕೊಡ್ತೀವಿ, ಇಬ್ಬರು ಫಿಸಿಕಲಿ ಜಗಳ ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ಇವರಿಬ್ಬರು ಏನು ಮಾತನಾಡದೆ ಸುಮ್ಮನೆ ಕೂತ್ಕೊಂಡಿರ್ತಾರೆ. ಇದಕ್ಕೊಂದು ಪನಿಷ್ಮೆಂಟ್ ಅಂತ ಇದ್ದೇ ಇರುತ್ತೆ ಸರ್ ಅಂತ ಹೇಳ್ತಾರೆ. ಏನು ಪನಿಷ್ಮೆಂಟ್ ಅಂದರೆ, ಈ ನಾವು ಗಿಳಿಗ ಪಕ್ಷಿಯನ್ನು ನಾವು ಕೂಡ ಹಾಕ್ತೀವಲ್ಲ, ಅದೇ ರೀತಿಯಾಗಿ ದೊಡ್ಡ ಪಂಜರದ ರೀತಿಯಲ್ಲಿ ಒಂದು ಚಕ್ರ ಕೊಟ್ಟಿರ್ತಾರೆ. ಆ ರೀತಿಯಾಗಿ ಅವ್ರ ಆ ರಜತ್ರವರನ್ನು ಆ ಒಂದು ಪಂಜರದ ಒಳಗಡೆ ಹಾಕ್ಕೊಂಡು ರಜತ್ರವರು ಧನರಾಜ್ರವರು ಎಳ್ಕೊಂಡು ಹೋಗಬೇಕು. ಆ ಥರ ಪನಿಷ್ಮೆಂಟನ್ನು ಕಿಚ್ಚ ಸುದೀಪ್ ಸರ್ ಕೊಟ್ಟಿದ್ದಾರೆ. ಧನರಾಜ್ರವರು ಎಲ್ಲಿಗೆ ಹೋಗಬೇಕಾದರೂ ಆ ಪಂಜರವನ್ನು ಎಳೆದುಕೊಂಡೇ ಹೋಗಬೇಕು ಅನ್ನೋ ಒಂದು ಪನಿಷ್ಮೆಂಟನ್ನು ಕೊಟ್ಟಿದ್ದಾರೆ. ಇದನ್ನು ನೋಡಿದಾಗ ಅನ್ನಿಸ್ತಿದೆ ಒಳ್ಳೆಯ ಪನಿಷ್ಮೆಂಟೇ ಕೊಟ್ಟಿದ್ದಾರೆ ಅಂತ. ಕೈ ಮಾಡಲಿಕ್ಕೆ ಹೋಗಬಾರ್ದಿತ್ತು. ರಜತ್ರವರು ದುರಹಂಕಾರದ ಮಾತನ್ನು ಆಡ್ತಾರೆ, ಅದರಿಂದ ಸ್ವಲ್ಪ ಬೇಜಾರಾಗುತ್ತೆ ಅನಿಸುತ್ತೆ. ಹಾಗೆ ಇನ್ನೂ ಸ್ವಲ್ಪ ಬುದ್ಧಿವಾದಗಳ ಮಾತನ್ನು ಹೇಳಲೇಬೇಕಾಗುತ್ತೆ. ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.